Hi everyone, welcome back to my channel Ashna family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ, ಎಲ್ಲರಿಗೂ ಮತ್ತೊಮ್ಮೆ welcome ಇದೆ. ಇವತ್ತು ನಾನು ಬ್ಲಾಗ್ನಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿ ನಿಮಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ತದೆ, ಮತ್ತೆ ಏನೋ ಒಮ್ಮೆ ನಾನು ಹೇಳ್ತೀನಿ. ಇವತ್ತು ನಾನು ಸ್ಪೆಷಲಾಗಿ ಪಟ್ಟಿ ಸಮೋಸ ಮಾಡ್ತಾಯಿದ್ದೀನಿ ಆಲೂಗಡ್ಡೆದು. ಮತ್ತು ಹಸ್ಬೆಂಡ್ ಮೊಸರು ಅವಲಕ್ಕಿ ಮಾಡ್ತಾರಂತೆ, ನಾನಂತೂ ಒಂದು ಸರಿನ ತಿಂದೇ ಇಲ್ಲ. ಈಗ ಹಸ್ಬೆಂಡ್ ಮಾಡ್ತಾರಂತೆ, ನೋಡೋಣ ಅದು ಯಾವ ಥರ ಮಾಡ್ತಾರ. ಮಾಡಿಂದ ನಾನು ಚಲೋ ಇದ್ದರೆ ಹೇಳ್ತೀನಿ, ಇಲ್ಲಾಂದರೆ ಹೇಳೋಂಗಿಲ್ಲ. ನೀವು ನೋಡಿರಿ ಫ್ರೆಂಡ್ಸ್, ಅವ್ರು ಯಾವ ಥರ ಮಾಡ್ಯಾರ ಅಂಥೇಳಿ ನೋಡಿರಿ. ಇಷ್ಟ ಆದರೆ ಎಲ್ಲರೂ ಟ್ರೈ ಮಾಡಿರಿ. ಓಕೆ, ಇವತ್ತು ಅವ್ರ ಜೊತೆ ಭಾಳ ದಿನ ಆಗಿಂದ ಬಿರಿಯಾನಿ ರೆಸಿಪಿ ಮಾಡಿಂದ ಮತ್ತೆ ಅವ್ರು ಮಾಡೇ ಇಲ್ಲ, ಬಂದೇ ಇಲ್ಲ ವಿಡಿಯೋದಲ್ಲಿ. ಏನೋ ಇವತ್ತು ಫ್ರೀ ಇದ್ರವರು, ಹಾಗಾಗಿ ನಾನು ಮಾಡ್ತೀನಿ ಅಡುಗೆ ಅಂತ ಹೇಳಿದರು. ಅವ್ರು ಇಫ್ತಿಯಾರ್ಗೆ ಈ ಥರ ರೆಡಿ ಮಾಡಕತ್ತಾರ. ಹಿಂದೆ ನಂದು ವಿಡಿಯೋ ನಡೆದೈತೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಯಾವ ಥರ ಮಾಡ್ತೀನಿ ಅದು ಕಿಚನ್ಗೆ ಹೋಗಿಂದ ನಿಮಗೆ ತೋರಿಸ್ತೀನಿ. ನಿಮಗೆಲ್ಲರೂ ಇವತ್ತಿನ ಹಸ್ಬೆಂಡು ವೈಫ್ ಅಡುಗೆ ಮಾಡಿದ್ದು ಏನಾದ್ರು ಇಷ್ಟ ಆದರೆ, ನಾನು ನನ್ನ ಹಸ್ಬೆಂಡ್ ಇವತ್ತು ಮಾಡಿವೆಲ್ಲ ಅಡುಗೆ ಮಾಡಿದ್ದು ಎಲ್ಲರಿಗೂ ಇಷ್ಟ ಆದರೆ ನೋಡಿಂದ ಒಳ್ಳೆ ಕಾಮೆಂಟ್ ಮಾಡಿರಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ವಿಡಿಯೋ ಇಷ್ಟ ಆಗಿಂದ. ಮತ್ತು ಚಾನಲ್ಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದೇ ಥರ ಅಕ್ಕನಿಗೆ ಸಪೋರ್ಟ್ ಮಾಡ್ತಾಯಿರಿ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಕಿಚನ್ಗೆ ಹೋಗ್ತೀನಿ, ಹೋಗಿ ನಿಮಗೆ ಅಡುಗೆ ಶೇರ್ ಮಾಡ್ಕೊತೀನಿ. ಇವತ್ತು ಸ್ವಲ್ಪ ಕೆಲಸ ಕಡಿಮೆ ಮಾಡ್ಯಾರ ಹಸ್ಬೆಂಡ್, ಯಾಕಂದರೆ ಅವರು ನನ್ನ ಜೊತೆ ಹೆಲ್ಪ್ ಮಾಡಕತ್ತಾರಲ್ಲ, ಇಲ್ಲಾಂದರೆ ನಾನೇ ಒಬ್ಬಳೇ ಆಗಿಬಿಟ್ರೆ ಫುಲ್ ಆಗಿಬಿಡುತ್ತೆ. ಹಾಗಾಗಿ ಅವ್ರ ಜೊತೆ ನಾನು ಇವತ್ತು ಅಡುಗೆ ಮಾ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಬರ್ರಿ ಈಗ ಕಿಚನ್ ಕರ್ಕೊಂಡು ಹೋಗ್ತೀನಿ. ಇದೇ ನಮ್ಮ ಖಜಾನ ಕಿಚನ್, ಏನಿದೆ ನೋಡ್ಕೊಂಬರೋಣ. ನೋಡಿರಿ ಫ್ರೆಂಡ್ಸ್, ಈ ಕಿಚನ್ನಾಗ ಬಂದೀನಿ, ಕೆಲಸ ಸ್ಟಾರ್ಟ್. ಹಸ್ಬೆಂಡ್ ಮಾಡೋದು ನಿಮಗೆಲ್ಲರಿಗೂ ಇವತ್ತು ತೋರಿಸ್ಕೊಡ್ತೀನಿ. ಮತ್ತು ನಾನು ಸಮೋಸ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸಮೋಸ ಸಬ್ಸ್ಕ್ರೈಬರ್ ಹೇಳಿದರು, ಕಾಮೆಂಟ್ ಮಾಡಿದರು, ಸಮೋಸ ರೆಸಿಪಿ ತೋರಿಸ್ರಿ ಅಕ್ಕ ಅಂತೇಳಿ. ನಾನು ರೆಡಿ ಪಟ್ಟಿ ತೊಗೊಂಬಂದು ಸಮೋಸ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಟೈಮ್ ಇದು ರಂಜಾನ್ ಹಬ್ಬ ಎಲ್ಲ ಮುಗೀಲಿ, ಮುಗ್ದಿಂದ ನಾನು ಫ್ರೀ ಆಗಿರ್ತೀನಲ್ಲ, ಅವಾಗ ಸಮೋಸ ಪಟ್ಟಿ ಯಾವ ಥರ ಮಾಡ್ಕೋಬೇಕು ಈಸಿಯಾಗಿ ಮತ್ತು ಸ್ಟೋರ್ ಮಾಡಿ ಇಡೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗಂತೂ ಟೈಮ್ ಇಲ್ಲ, ನಾನು ಮಾರ್ಕೆಟ್ಲಿಂದ ತರ್ ತರಬೇಕು, ತಂದು ಮಾಡಬೇಕು. ಹಾಗಾಗಿ ನಾನು ಅದೇ ತೊಗೊಂಬಂದೆ, ಮಾರ್ಕೆಟ್ಲಿಂದ ರೆಡಿ ಸಿಗೋಗತ್ತವಲ್ಲ, ಈಗ ಟೈಮ್ ಇರೋಂಗಿಲ್ಲ ಅಂಥೇಳಿ ಈ ಥರ ನಾನು ಶೇರ್ ಮಾಡಕತ್ತೀನಿ. ನೀವೇನು ಹೆದರಬೇಡ್ರಿ, ಮಾರ್ಕೆಟ್ನಲ್ಲಿ ಸಮೋಸ ಪಟ್ಟಿ ಕೇಳಿದರೆ ಮಾಲ್ ಮತ್ತು ಮೋರು ಎಲ್ಲ ಮಾರ್ಟ್ ಎಲ್ಲ ಹತ್ರ ಸಿಗುತ್ತೆ. ಏನಾದ್ರು ನಿಮ್ಗೆ ಬೇಕಂದರೆ ರೆಡಿನ ತೊಗೊಂಬಂದು ಈ ಥರ ಮಾಡಿರಿ, ಈಸಿಯಾಗಿ ಜಲ್ದಿನೂ ಆಗುತ್ತೆ ಮತ್ತು ಫಾಸ್ಟ್ ಕೆಲಸ ಆಗುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅದು ಟೇಸ್ಟ್ ಟೇಸ್ಟ್ನಲ್ಲಿ ಏನೋ ಚಲೋ ಇಲ್ಲ ಅಂತ ಹೇಳೋದಿಲ್ಲ. ಮತ್ತು ಕ್ರಿಸ್ಪಿ ಆಗ್ತಾವೆ, ಕ್ರಂಚಿ ಆಗ್ತಾವೆ, ಫುಲ್ ಟೇಸ್ಟಿ ಆಗ್ತಾವೆ. ಏನಾರು ಒಮ್ಮೆ ಟ್ರೈ ಮಾಡಿಬಿಟ್ರೆ ನೀವು ಅದೇ ತಂದು ಮಾಡೋದು ಸ್ಟಾರ್ಟ್ ಮಾಡ್ತೀರಿ. ಅಂದರೆ ರೆಡಿ ತರೋಕ್ಕಿಂತ ನಾವು ಮನೆಗೆ ಮಾಡೋದು ಕೈ ರುಚಿ ಬೇರೆ ಇರುತ್ತೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವತ್ತು ಯಾವ ಥರ ಮಾಡ್ತೀನಿ ಅಂಥೇಳಿ ನೋಡಿರಿ, ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹಸ್ಬೆಂಡ್ ಏನೇನು ಮಾಡ್ತಾರೆ ನೋಡೋಣ.
ನೋಡ್ರಿ ಫ್ರೆಂಡ್ಸ್, ಇವತ್ತು ಹಸ್ಬೆಂಡ್ ಏನೋ ಒಂದು ರೆಸಿಪಿ ಮಾಡ್ತಾರಂತೆ. ಏನು ಮಾಡಾಕತ್ರಿ? ಹಾಂ, ನಾನು ಹೇಳಂಗಿಲ್ಲ, ನೀವೇ ಹೇಳ್ರಿ ಅಶ್ಫಾಕ್.
ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ಡ್ ಅವಲಕ್ಕಿ ಮಾಡ್ತಾ ಇದೀವಿ.
ಮೊಸರು ಅವಲಕ್ಕಿ ಮಾಡಾಕತ್ತಾರಂತ ಇವತ್ತು. ನೋಡೋಣ ಯಾವ ಥರ ಮಾಡ್ತಾರೆ. ನಾನಂತೂ ಮೊಸರು ಅವಲಕ್ಕಿ ಮಾಡಿಲ್ಲ, ನನಗೆ ಇಷ್ಟನೂ ಇಲ್ಲ. ಇವ್ರು ಮಾಡಿಂದ ತಿಂದು ನೋಡ್ತೀನಿ, ಟೇಸ್ಟ್ ಇದ್ದರೆ ಹೇಳ್ತೀನಿ, ಇಲ್ಲಾಂದರೆ ಚಲೋ ಇಲ್ಲಾಂದ್ರೆ ಹೇಳಂಗಿಲ್ಲ.
ನೋಡಿ, ಫಸ್ಟ್ ಮೊದಲು ನಾನು
ಪ್ಯಾನ್ ಇಟ್ಟಾರ ಈಗ. ಇದು ನೀರು ಹೋಗ್ಲಿ ತಡ್ರಿ ಸ್ವಲ್ಪ, ಅದು ಏನು ಹಂಗೆ ಹಾಕ್ತ್ರೇನು?
ಪ್ಯಾನಲ್ಲಿ
ಸಿಡಿತೈತಿ ನೋಡಿ ಮುಖಕ್ಕೆ ಎಲ್ಲ. ಈಗ ಆಯಿಲ್ ಹಾಕ್ತಾರ. ಎಷ್ಟು ಹಾಕಾಕತ್ರಿ ಅಂದಾಜು ಮೇಲೆ?
ಅಂದಾಜು ಮೇಲೆ ಒಂದು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ.
ಹ್ಞೂ ಇವ್ರ ಕಿಚನ್ ಸೆಟಪ್ ಈ ಥರ ಮಾಡ್ಕೊಂಡಾರ. ಏನು?
ಅದಾದ್ಮೇಲೆ ಜೀರಿಗೆ, ಸಾಸಿವೆ,
ಹ್ಞೂ ಅದು ಅರ್ಧ ಟೀ ಸ್ಪೂನ್, ಅದು ಅರ್ಧ ಟೀ ಸ್ಪೂನ್.
ಧೂರ್ಸಲೆ ನಾನು ಕಡಲೆಬೇಳೆ ತಗೋತಾ ಇದ್ದೀನಿ. ಬೇಳೆ
ಕಡಲೆಬೇಳೆ ಎಷ್ಟಿದೆ? ಅರ್ಧ ಚಮಚ
ಒಂದು ಎರಡು ಟೀ ಸ್ಪೂನು.
ಕಡಲೆಬೇಳೆ.
ಗೋಡಂಬಿ ತಗೊಂಡಿದ್ದೀನಿ.
ಕಾಜು. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು.
ನಿಮಿಷ ಫ್ರೈ ಮಾಡಬೇಕು ಚೆನ್ನಾಗಿ, ಇದು ಗೋಲ್ಡನ್ ಬ್ರೌನ್ ಆಗುತ್ತನ. ಸೇಮ್ ರೆಸ್ಟೋರೆಂಟ್ ಸ್ಟೈಲ್ ಕರ್ಡ್ ಅವಲಕ್ಕಿ ಮಾಡ್ತಾ ಇದ್ದೀನಿ ನಾನು, ಉತ್ತರ ಕರ್ನಾಟಕ ಸ್ಪೆಷಲ್ ಮೊಸರು ಅವಲಕ್ಕಿ.
ಮೊಸರು ಅವಲಕ್ಕಿ. ನೀವು ಕರ್ಡ್ ಅವಲಕ್ಕಿ ಅಂತ ಹೇಳ್ರಿ, ನಾನಂತೂ ಹೇಳೋದು ಮೊಸರು ಅವಲಕ್ಕಿನ. ಹ್ಞೂ
ಎಲ್ಲ ಗೋಲ್ಡನ್ ಆಗಿದೆ ಇದು. ಈಗ ಇದು ಫಸ್ಟ್ ಪ್ರೊಸೆಸ್ ಮುಗೀತು.
ಫ್ಲೇಮ್ ಆಫ್ ಮಾಡಿಬಿಡ್ರಿ.
ಇರ್ತೇನೆ ಪ್ರೊಸೆಸ್.
ಈಗ ನೆಕ್ಸ್ಟ್ ಏನೇನು ಮಾಡ್ತೀರಿ?
ಅಕ್ಕಿ ಮೇಲೆ ಒಂದು ರೆಸ್ಟೋರೆಂಟ್ ಅಲ್ಲಿ ಒಂದು ಏನಂತಾರೆ ಇದಕ್ಕೆ, ಚಟ್ನಿ ಹಾಕಿ ಕೊಡ್ತಾರೆ. ಆ ಚಟ್ನಿ ಮಾಡ್ಕೊಳ್ತೀನಿ ಈಗ.
ಹ್ಞೂ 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 ಚೆನ್ನಾಗಿ ವಾಶ್ ಮಾಡ್ಕೊಂಬಿಡ್ರಿ ಅದು.
ತೆಗೆದು ಹಾಗೆ ಇಟ್ಬಿಡ್ತೀನಿ ನಾನು. ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿ ಒಂದು ಬೌಲಲ್ಲಿ ತೆಗಿತಾ ಇದ್ದೀನಿ ನಾನು. ಇದು ಹಾಗೆ ಸ್ವಲ್ಪ ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ವಾಶ್ ಮಾಡಿ ನೀರೆಲ್ಲ ತೆಗೆದಿದ್ದೀನಿ. ಇದು ನಾನು ಚಟ್ನಿ ಮಾಡೋ ಚಟ್ನಿ ಮಾಡೋಕ್ಕೋಸ್ಕರ ಇದು ಸೈಡಲ್ಲಿಟ್ಟು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ನೋಡಿ ಫ್ರೆಂಡ್ಸ್, ಚಟ್ನಿಗೋಸ್ಕರ ನಾನು ಹಾಂ ಚಟ್ನಿ ಮಾಡತ್ತೀನಿ.
ಈಗ ಚಟ್ನಿ ಮಾಡಾಕತ್ರಿ?
ಚಟ್ನಿಗೋಸ್ಕರ ನಾನು ಪುಟಾಣಿ ತೊಗೊಂಡಿನಿ ಒಂದು ಕಪ್. ಒಂದು ಕಪ್ ಸಾಕ?
ಹ್ಞೂ ಸಾಕ್ತೇವೆ.
ಹಾಯ್.
ನೋಮನ್ ಹಾಯ್ ಅಂತ ಹೇಳಕತ್ತಾನ. ಈಗೇನಿದು ಬೆಳ್ಳುಳ್ಳಿ
ಒಂದು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ,
ನಾಲ್ಕು ತಗೊಂಡಾರ.
ಕರಿಬೇವು ತೊಗೊತಾ ಇದ್ದೀನಿ, ಮತ್ತು ನಮ್ಮ ಟೇಸ್ಟಿಗೆ ತಕ್ಕಂತೆ ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಎಷ್ಟು ತೊಗೊಳಕತ್ರಿ?
ಒಂದು ಒಂದು ಸ್ಪೂನು ಸಾಕ, ಒಂದು
ಹ್ಞೂ ಮತ್ತು ನೋಡಿ ಹಾಕಕ್ಕೆ ಬರ್ತೈತಿ.
ಸ್ಪೂನ್ ಟೀ ತಗೋತಾ ಇದ್ದೀನಿ.
ಜಾಸ್ತಿ ಆದರೆ ಏನು ಮಾಡ್ಬೇಕು?
ಆಮೇಲೆ ನೆಕ್ಸ್ಟ್
ಚಿಲ್ಲಿ ಪೌಡ್ರ್ ಹಾಕ್ಬೇಕು. ನೀವ ಮಾಡಾಕತ್ರಿ, ಮರ್ತು ಬಿಟ್ರೇನೆಲ್ಲ?
ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಇಲ್ಲ, ನಾ ಹೇಳ್ತಾ ಇದ್ದೀನಿ, ನೀನು ನೀವು ಹೇಳ್ತೀರಂತ ಸುಮ್ಮನೆ ನೀವು ಸ್ವಲ್ಪ ನನಗೆ ಹೋಗ್ಬಿಡ್ಸ್ಬೇಕಲ್ಲ.
ಖಾರ ಪುಡಿ
ಒಂದು ಖಾರ ಪುಡಿ, ಒಂದು ಭಾಳ ಖಾರ ಇದೆ ಅಂತ ಹೇಳಿ ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ.
ಸ್ವಲ್ಪ ಹಾಕಾಕತ್ತಾರ. ಎಲ್ಲರೂ ಮಿಸ್ ಮಾಡ್ಕೊಂಡಾರ ನಿಮ್ಮ ಫ್ರೆಂಡ್ಸ್. ಮೊನ್ನೆ ಬಿರಿಯಾನಿ ಮಾಡಿದ್ರಲ್ಲ, ಎಲ್ಲರೂ ಚಲೋ ಮಾಡಿರಿ ಅಂತ ಹೇಳಿ ಎಷ್ಟು ಒಳ್ಳೆ ಕಮೆಂಟ್ ಮಾಡಿದ್ರು.
ಇದು ಇದಕ್ಕೋಸ್ಕರ ಜಾಸ್ತಿ ಜಾಸ್ತಿ ಶೇರ್ ಮಾಡಿರಿ, ಯಾಕಂದರೆ ನಮ್ಮ ಚಾನಲ್ ಸ್ವಲ್ಪ ಡೌನ್ ಆಗಿದೆ.
ಹಾಂ,
ಶೇರ್ ಮಾಡಿರಿ. ಈ ತರಹದ ರೆಸಿಪಿಗಳು ನಿಮಗೆ ತಗೊ ತೊಗೊಂಡು ಬರ್ತಾವೆ. ಈಗ ನಾವು ಇಬ್ಬರು ಗಂಡ ಹೆಂಡತಿ.
ಕಮೆಂಟ್ ಮಾಡಿ ಹೇಳಿ ನೀವು ಮತ್ತು ಯಾವ ರೆಸಿಪಿ ನೋಡ್ಬೇಕಂತ್ರಿ. ಇವ್ರಂತೂ ಆಲ್ಮೋಸ್ಟ್ ಎಲ್ಲರೂ ಅಡುಗೆ ಮಾಡ್ತಾರೆ, ಕೆಲಸ ಇರ್ತಾವ ಅಂಥೇಳಿ ಇವರು ವಿಡಿಯೋದಲ್ಲಿ ಬರಂಗಿಲ್ಲ ಜಾಸ್ತಿ. ಈಗ ಭಾಳ ದಿನ ಆಗಿಂದ ವಿಡಿಯೋ ಬಂದಾರ ಈಗ ವಿಡಿಯೋ ಮೂಲಕ. ಆಗಿತ್ತು ನೋಡ್ರಿ ಪೌಡ್ರು.
ಜೀರಿಗೆ ಹಾಕೋದು ಮರ್ತಿದ್ದೆ, ಜೀರಿಗೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ತಾ ಇದು ಇದು ಗ್ರೈಂಡ್ ಮಾಡ್ತಾ ಇದ್ದೀನಿ.
ಅದು ಜೋರು ಮಾತು ಕರ್ನಾದ್ರ ಜೋರು ಮಾತಾಡ್ರಿ,
ನಾನು ಜೀರಿಗೆ ಹಾಕಿ ಹಾಕಿದ್ದಿಲ್ಲ, ಮತ್ತೆ ಜೀರಿಗೆ ಹಾಕಿ ಮತ್ತೊಮ್ಮೆ ಗ್ರೈಂಡ್ ಮಾಡ್ತಾ ಇದ್ದೀನಿ.
ವಾಯ್ಸ್ ಕಡಿಮೆ ಬರುತ್ತೆ ಮತ್ತು, ಹಾಗಾಗಿ ಸ್ವಲ್ಪ ಜೋರು ಮಾತಾಡಿದ್ರೆ ಚಂದ ಗೊತ್ತಾಗುತ್ತೆ. ಆಯ್ತು, ರೆಡಿ ಆಯ್ತು.
ನೋಡಿ ಫುಲ್ ಫೈನ್ ಆಗಿದೆ. ಇದು ಮಾಡ್ತಾ ಇದ್ದೀನಿ, ಇದು ಕೈಲೇ ಇದು ಮಾಡ್ಕೊಂಡು
ಈರುಳ್ಳಿ ಎಷ್ಟು ತೊಗೊಂಡಿರಿ?
ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿನಿ. ಈರುಳ್ಳಿ ಜಾಸ್ತಿ ಹಾಕಬೇಡಿ, ಸ್ಮೆಲ್ ಬರುತ್ತೆ. ಇದು ಒಂದೆರಡು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಹಾಕೊಳ್ಳೋಣ. ಆಮೇಲೆ ನೋಡಿ ಮತ್ತೆ ಹಾಕೊಳ್ಳೋಕೆ ಬರುತ್ತೆ. ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ಕಿಟಿ
ಮಿಕ್ಸ್ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಗಟ್ಟಿ ಆಗಬಾರ್ದು ಮತ್ತು ಜಾಸ್ತಿ ತಿಳುನೂ ಆಗಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಜಾರು ಮೇಡಮ್ ಬಂದಾರ ರೆಡಿಯಾಗಿ, ಹೌದಿಲ್ಲ?
ಇದರಲ್ಲಿ ಹಾಕಿ ತಗೊಳ್ಬೇಕು.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಹಾಕ್ಬೇಕೇನು ಮೊಸರು?
ಹ್ಞೂ, ಹಾಕ್ಬೇಕು. ನಾ ನಾನು ಸ್ವಲ್ಪ ನೋಡಿ ನೋಡಿ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ ಅದು.
ಈಗೆಲ್ಲ ಮೊಸರು ಇದ್ರೊಳಗೆ ಹಾಕ್ಬೇಕು. ಅರ್ಧ ಲೀಟ್ರ್ ಮೊಸರು ಬೇಕು ನೋಡಿರಿ ಫ್ರೆಂಡ್ಸ್.
ಆಮೇಲೆ ನೋಡ್ರಿ ಕಿಟಿ.
ಕಿಟ್ಟಿ ಪಾವು ಕೆ ಜಿ ಅವಲಕ್ಕಿಗೆ ಅರ್ಧ ಲೀಟ್ರ್ ಮೊಸರು ಹಾಕಿ ಮಾಡಿದರೆ ಸೂಪರ್ ಟೇಸ್ಟಿ ಆಗುತ್ತೆ ಮೊಸರು ಅವಲಕ್ಕಿ. ನೀವು ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿರಿ. ನೋಮಾನ್ ಕಿಟ್ಟಿಗೆ ತೊಗೊಂಬಂದಾನ. ನೋಮಾನ್ಗೆ ಭಾಳ ಜೀವ ಕಿಟ್ಟಿ, ಹೌದಿಲ್ಲ?
ನೋಡಿ ಕಿಟಿ.
ರೋಜಾ ಟೈಮ್ ಇನ್ನೂ ಒಂದು ತಾಸಿದೆ, ಅಲ್ಲಿವರೆಗೆಲ್ಲ ನಾವು ಟ್ರೈ ಇದು ರೆಡಿ ಮಾಡಿ ಇಡಬೇಕು.
ನೋಡಿ ಫ್ರೆಂಡ್ಸ್, ಇದು ಕನ್ಸಿಸ್ಟೆನ್ಸಿ ಹೆಂಗಿದೆ,
ಈ ಥರ ಇರ್ಬೇಕು ನೋಡ್ರಿ.
ಈ ಥರ ಇರಬೇಕು ಇದ್ರದ್ದು.
ಎಲ್ಲ ಮಿಕ್ಸ್ ಮಾಡ್ಕೊಂಡಾರ.
ಈಗ ಆಮೇಲೆ ನಾವು
ಒಗ್ಗರಣೆ ಇದು ಮಿಶ್ರಣ ಇದ್ರ ಹಾಕ್ಬೇಕು ಅದ್ರೊಳಗೆ.
ಇದು ನಾವು ಒಗ್ಗರಣೆ ಮಾಡಿದ್ದು
ಮಿಶ್
ಇದರಲ್ಲಿ ಮಿಶ್ರಣ
ಅದು ಏನ್ರಿ ಇದು?
ಹಾಕ್ತಾ ಇದ್ದೀನಿ.
ನೋಡೋಕೆ ಎಷ್ಟು ಚಂದ ಕಾಣಕತ್ತೈತಿ ರೆಸಿಪಿ. ಎಲ್ಲರೂ ಟ್ರೈ ಮಾಡಿರಿ.
ನಾನು ಇಡ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ.
ಹಾಂ
ನಮ್ಮ ಕೊಟ್ಟ
ಹ್ಞೂ ಈಗ ನೋಡಿರಿ ಫ್ರೆಂಡ್ಸ್, ಇದು ಇದು ನಾನೀಗ ಆಲೂ ಸಮೋಸ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ತೊಗೊಂಡಿನಿ. ಈಗ ಮಗಳು ತೊಗೊಂಬಂದು ಕೊಟ್ಲು, ಹೊರಗಿತ್ತು. ಆಲೂಗಡ್ಡೆ ತೊಗೊಂಡಿನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಕ್ಲೀನಾಗಿ ವಾಶ್ ಮಾಡ್ಕೊಂಡಿನಿ. ಇದಕ್ಕೆ ನೀರು ಹಾಕಬೇಕು. ಈಗ ಹಸ್ಬೆಂಡ್ ಮೊಸರು ಅವಲಕ್ಕಿ ಮಾಡಿ ಫ್ರೀಝರ್ನಲ್ಲಿ ಇಟ್ಟಾರ. ಈಗ ನಾನು ನೋಡಿರಿ ಫ್ರೆಂಡ್ಸ್, ಈಗ ಆಲೂ ಸಮೋಸ ಮಾಡ್ತಾಯಿದ್ದೀನಿ. ಮತ್ತು ಅವರು ಹೊರಗಡೆ ಹೋದರು ಮಾರ್ಕೆಟ್ಗೆ, ಸ್ನ್ಯಾಕ್ಸ್ ಅದು ಮತ್ತು ಫ್ರೂಟ್ಸ್ ಏನಾದ್ರು ಬೇಕಲ್ಲ ತರಕ್ಕೆ ಹೋಗ್ಯಾರ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಹಾಕಿನಿ, ಏನು ಹಾಕಬಾರ್ದು ಅಷ್ಟೇ. ಇದು ಲೀಡ್ ಮುಚ್ಚೋದು. ಒಂದು ನಾಲ್ಕು ವಿಸಲ್ ತೊಗೊತೀನಿ ನೋಡಿರಿ ಫ್ರೆಂಡ್ಸ್. ಆಲೂಗಡ್ಡೆ ಬೇಯಿಸಾಕಿಟ್ಟಿನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೋಬೇಕು. ಸ್ಟಫಿಂಗ್ಗೆ ಇದು ಪಟ್ಟಿ ಸಮೋಸ ಮಾಡ್ತಾ ಇದ್ದೀನಿ. ಇದು ಆಲೂ ಸ್ಟಫಿಂಗ್ ಹಾಕಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಇದಕ್ಕೆ ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಮಸಾಲೆ ಹಾಕಿ ಮಾಡಿ ತೋರಿಸ್ತೀನಿ ನಿಮಗೆ. ಜಲ್ದಿ ಈಸಿಯಾಗಿ, ಟಫ್ ಇದ್ರೆ ನಾನು ಈಸಿಯಾಗಿ ನಿಮಗೆ ಮಾಡೋದು ತೋರಿಸ್ತೀನಿ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಅಂದರೆ ನಾನು ರೆಡಿ ಸಮೋಸ ಪಟ್ಟಿ ತೊಗೊಂಬಂದೀನಿ. ಈಗ ಇಫ್ತಾರ್ ಟೈಮ್ ಜಲ್ದಿ ಮಾಡ್ಬೇಕಲ್ರಿ, ಟೈಮ್ ಇರಂಗಿಲ್ಲ, ಹಾಗಾಗಿ ನಾನು ರೆಡಿನ ತೊಗೊಂಬಂದೀನಿ. ಮತ್ತೆ ನೆಕ್ಸ್ಟ್ ಫ್ರೀ ಇದ್ದಾಗ ನಿಮಗೆ ಸಮೋಸ ಪಟ್ಟಿ ಯಾವ ಥರ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತೀನಿ. ಬೇಕಾದರೆ ನೀವು ಕಮೆಂಟ್ ಮಾಡಿರಿ. ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ರು ನನಗೆ ಸಮೋಸ ಮಾಡಿ ಅಂಥೇಳಿ, ಅವ್ರಿಗೋಸ್ಕರ, ಸಬ್ಸ್ಕ್ರೈಬರ್ಗೋಸ್ಕರ, ನನ್ನ ಫ್ರೆಂಡ್ಗೋಸ್ಕರ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸಮೋಸ. ನೀವು ಯಾವ್ದು ರೆಸಿಪಿ ಬೇಕಂತ ಹೇಳಿ ಅನ್ಕೊಂತೀರಲ್ಲ, ಅದು ನನ್ಗೆ ಹೇಳ್ರಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್,
ಈಗ ನೋಡ್ರಿ ಫ್ರೆಂಡ್ಸ್, ಆಲೂ ಸಮೋಸ ಮಾಡ್ತಾ ಇದ್ದೀನಿ. ಈಗ ನಾನು ಸ್ಟಫಿಂಗ್ ರೆಡಿ ಮಾಡಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ಇದು ಎಲ್ಲ ರೆಡಿ ಮಾಡ್ಕೊಂಡಿನಿ, ನೋಡ್ಬೋದು ನೀವು. ಈಗ ನಾನು ಈ ಸ್ಟಫಿಂಗ್ ಈಸಿಯಾಗಿ ಜಲ್ದಿಯಾಗಿ ಯಾವ ಥರ ಮಾಡಬೇಕು ತೋರಿಸ್ಕೊಡ್ತೀನಿ. ಬರ್ರಿ, ಈಗ ಸಮೋಸ ಮಾಡೋಣ, ಟೈಮ್ ಆಗಿಬಿಟ್ಟೈತ್ರಿ ಭಾಳ.
ಈಗ ನೋಡ್ರಿ ಫ್ರೆಂಡ್ಸ್, ಪ್ಯಾನ್ ಇಟ್ಟೀನಿ. ಈಗ ನಾನು ಹಾಕ್ತೀನಿ ಇದಕ್ಕೆ ಜೀರಿಗೆ ಸಾಸಿವೆ ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು, ಸ್ವಲ್ಪ ಜಾಸ್ತಿ ಏನಿಲ್ಲ. ಈಗ ಎಲ್ಲ ಇದು ರೆಡಿ ಮಾಡ್ಕೊಂಡಿನಿ, ಈರುಳ್ಳಿ ಅದೆಲ್ಲ ಇದ್ರೊಳಗೆ ಹಾಕ್ಬಿಡೋಣ. ಈಗ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಈಗ ಸ್ವಲ್ಪ ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ. ಧನಿಯಾ ಮಸಾಲ, ಅರಿಶಿನ ಪೌಡ್ರ್, ಈಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ, ಸ್ವಲ್ಪ. ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಭಾಳ ಜಲ್ದಿ ಆಗುತ್ತಾ ಇದು ಸ್ಟಫಿಂಗ್, ಈ ಥರ ಮಾಡ್ರಿ, ಟೇಸ್ಟು ಚಲೋ ಆಗುತ್ತಾ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಬಹಳ ಜಲ್ದಿ ಆಗುತ್ತೆ ಇದು ಮಾಡೋದು. ಈಗ ನೋಡ್ರಿ ಫ್ರೆಂಡ್ಸ್, ಇದೆಲ್ಲ ಸ್ಟಫಿಂಗ್ ಇದ್ರೊಳಗೆ ಹಾಕೊಂಡ್ಬಿಡೋಣ. ಆಲೂಗಡ್ಡೆ ಬೇಯಿಸ್ಕೊಳೋದು ಒಂದೇ ಇರ್ತೈತ್ರಿ ಫ್ರೆಂಡ್ಸ್, ಜಲ್ದಿ ಇದು ಮಸಾಲೆ ರೆಡಿ ಆಗುತ್ತಾ. ಸ್ಟಫಿಂಗ್ ನಾನು ಮಾಡೋದು ಈಗ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ರೆಡಿ ಮಾಡಿರಿ, ಜಲ್ದಿನೂ ಆಗುತ್ತಾ ಮತ್ತು ಏನು ಟೈಮ್ ಹಿಡಿಯಂಗಿಲ್ಲ. ಸ್ಟಫಿಂಗ್ ಒಂದು ರೆಡಿ ಆದರೆ ಸಾಕು. ಈಗ ಇದು ರೆಡಿ ಆಗಿದೆ. ಈಗ ಸಮೋಸ ಮಾಡೋದು ಸ್ಟಾರ್ಟ್ ಮಾಡೋಣ.
ಪಟ್ಟಿ ತೊಗೊಂಡೀನಿ ಸಮೋಸಾದು, ಇದು ರೆಡಿ ಸಿಗ್ತಾವೆ ಮಾರ್ಕೆಟ್ನಲ್ಲಿ. ಈ ಥರ ನೋಡ್ರಿ ಫ್ರೆಂಡ್ಸ್, ಈ ಥರ ಪಟ್ಟಿ ಬರ್ತಾವೆ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಮೈದಾ ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ಪೇಸ್ಟ್ ರೆಡಿ ಮಾಡ್ಕೊಂಡೀನಿ. ಆಯಿಲ್ ಬಿಸಿ ಆಗ್ತಾಯಿದೆ. ಈ ಥರ ಪಟ್ಟಿಗೆ ಫೋಲ್ಡ್ ಮಾಡ್ಕೋಬೇಕು. ಈಸಿಯಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊರಿ ಫ್ರೆಂಡ್ಸ್ ನೀವು. ಈಗ ಸ್ಟಫಿಂಗ್, ಆಲೂ ಸ್ಟಫಿಂಗ್ ಈ ಥರ ಕೋನ್ ಟೈಪ್ ಮಾಡಿ ಈ ಥರ ಫಿಲ್ ಮಾಡಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ಫಿಂಗರ್ಲಿಂದ ಸ್ವಲ್ಪ ಪ್ರೆಸ್ ಮಾಡಬೇಕು. ಮಾಡಿ ಮತ್ತು ಇದು ಮೈದಾ ಹಿಟ್ಟಿನ ಇದು ಪೇಸ್ಟ್ ಇರ್ತದಲ್ಲ, ಈ ಥರ ಹಚ್ಕೋಬೇಕು. ಅಂದರೆ ಆಯಿಲ್ ಒಳಗೆ ಫ್ರೈ ಮಾಡೋ ಮುಂದೆ ಇದು ಹೋಗಬಾರ್ದು ಮಸಾಲೆ, ಇಲ್ಲಾಂದರೆ ಆಯಿಲೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಈ ಥರ ಪೇಸ್ಟ್ ಹಚ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ಹಚ್ಚಿ ಈಗ ನೋಡಿರಿ ಈ ಥರ ಫೋಲ್ಡ್ ಮಾಡೋದು, ಗಟ್ಟಿಯಾಗಿ ಕೂಡುತ್ತೆ, ಒಟ್ಟ ಬಿಚ್ಚಂಗಿಲ್ಲದು, ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ರೆಡಿ ಆಗ್ತಾವೆ. ಈ ಥರ ಮಾಡ್ಕೋಬೇಕು ನೋಡಿರಿ ಸಮೋಸ ಪಟ್ಟಿದು ಸಮೋಸ. ಮತ್ತು ಇನ್ನೂ ಒಂದು ನಿಮಗೆ ನೆಕ್ಸ್ಟ್ ಮಾಡಿ ತೋರಿಸ್ತೀನಿ, ಗೊತ್ತಾಗಿಲ್ಲ ಅಂದರೆ ನೋಡ್ಕೊರಿ ಫ್ರೆಂಡ್ಸ್. ಈಸಿಯಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಒನ್ ಫೋಲ್ಡ್ ಹಾಕ್ಕೋಬೇಕು. ಮತ್ತು ನೆಕ್ಸ್ಟ್ ಈ ಥರ ಈ ಥರ ಕೋನ್ ಟೈಪ್ ಇಟ್ಕೋಬೇಕು. ಹಿಟ್ಟಿಂದ ಮತ್ತೆ ಸ್ಟಫಿಂಗ್ ಇದ್ರೊಳಗೆ ತುಂಬಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಪೇಸ್ಟ್ ಈ ಥರ ಹಚ್ಕೋಬೇಕು, ಅಂದರೆ ಬಿಚ್ಕೋಬಾರ್ದು ಅಂಥೇಳಿ. ಮತ್ತು ಇನ್ನೊಂದು ಫೋಲ್ಡ್ ಹಾಕಬೇಕು. ನೆಕ್ಸ್ಟ್ ಪೇಸ್ಟ್ ಹಚ್ಚೋದು ನೀಟಾಗಿ ಹಚ್ಕೋಬೇಕು, ಬಿಚ್ಚಂಗಿಲ್ಲ. ಇಲ್ಲಾಂದರೆ ಒಂದು ಕಡೆ ಹಚ್ಚಿ ಒಂದು ಕಡೆ ಬಿಟ್ಟರೆ ಎಲ್ಲ ಬಿಟ್ಕೊಂಬಿಡುತ್ತೆ ಅದು. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ರೆಡಿ ಆಗಿತ್ತು ನೋಡಿರಿ. ಎಲ್ಲ ಸಮೋಸ ಇದೇ ಥರ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಇಷ್ಟು ರೆಡಿ ರೆಡಿ ಮಾಡೀನಿ. ಅಂದರೆ ಇಫ್ತಿಯಾರ ಟೈಮ್ ಆಗಿಬಿಟ್ಟಿತ್ತು, ಇಷ್ಟೇ ಮಾಡ್ಕೊಂಡು ನಾನು ಮತ್ತು ಆಮೇಲೆ ಮಾಡ್ಬೇಕಂಥೇಳಿ ಇಷ್ಟು ಈಗಂತೂ ನಿಮ್ಗೆ ತೋರ್ಸಕ್ಕಂಥೇಳಿ ಇಷ್ಟು ಫ್ರೈ ಮಾಡಕತ್ತೀನಿ. ಎಲ್ಲರಿಗೂ ಒಂದು ಎರಡೆರಡು ಆದರೆ ಸಾಕು, ಟೈಮ್ ಒಂದು ಆಗಿಬಿಟ್ಟಿತ್ತು ರೋಜಾದು. ಅರ್ಜೆಂಟ್ ಮೇಲೆ ಮಾಡ್ತಾಯಿದ್ದೀನಿ. ನಾವು ಸ್ಟೋರ್ ಮಾಡಿ ಈ ಥರ ಮಾಡಿ ಜಿಪ್ ಲಾಕ್ ಬ್ಯಾಗ್ನಲ್ಲಿ ಇಟ್ಟರೆ ನಮ್ಗೆ ಚಲೋ ಆಗುತ್ತೆ ಮಾಡ್ಕೊಂಡು ತಿನ್ನೋಕೆ. ಅಂದರೆ ನಂಗೆ ಇವತ್ತು ಇವತ್ತೇ ಮಾಡಿ ಇವತ್ತೇ ಶೇರ್ ಮಾಡಿನಲ್ಲ, ಹಾಗಾಗಿ ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿದೆ. ನೀವೇನಾರು ಮಾಡಿದರೆ ಸ್ಟೋರ್ ಮಾಡಿ ಇಡ್ರಿ ಫ್ರೆಂಡ್ಸ್. ಒಂದು ನಾಲ್ಕು ದಿನ ಸ್ಟೋರ್ ಮಾಡಿದರೆ ಸಾಕು, ಜಾಸ್ತಿ ಏನು ಹೇಳೋಂಗಿಲ್ಲ ನಾನು ಸ್ಟೋರ್ ಮಾಡಿ ತಿನ್ನಿರಿ ಅಂಥೇಳಿ. ಹೆಲ್ತಿಗೆ ಒಳ್ಳೇದಲ್ಲ ಅದು, ಹದಿನೈದು ದಿನ ತಿಂಗಳ ಅಂಥೇಳಿ ಹೇಳಂಗಿಲ್ಲ ನಾನು. ನಾಲ್ಕು ದಿನ ಐದು ದಿನ ಸಾಕು ರೀ ಅಷ್ಟೇ. ಈಗ ನೋಡಿ ಫ್ರೆಂಡ್ಸ್, ಇದು ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಟು ನಾನು, ಹೈ ಫ್ಲೇಮ್ನಲ್ಲಿ ಫ್ರೈ ಮಾಡಬಾರ್ದು, ಇಲ್ಲಾಂದರೆ ಕೆಂಪಾಗ್ಬಿಡ್ತಾವೆ. ಒಳಗ್ಲಿಂದ ಹಸಿ ಇರ್ತಾವೆ, ಮೇಲಿಂದ ಅಷ್ಟೇ ಕುಕ್ ಆಗಿರ್ತಾವೆ. ಈಗ ನೋಡಿರಿ ಎಣ್ಣೆ ಅಷ್ಟು ಜಾಸ್ತಿ ಬಿಸಿ ಇಲ್ಲ. ಈಗ ನೋಡಿರಿ ಆಗ್ಯಾವ, ಡಿಶ್ ಔಟ್ ಮಾಡ್ತಾಯಿದ್ದೀನಿ.
ಸಬ್ ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಸಮೋಸ ತೋರಿಸ್ರಿ ಅಕ್ಕ ಅಂಥೇಳಿ. ಅವ್ರಿಗೋಸ್ಕರ ಮತ್ತು ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೋಸ್ಕರ ಈ ಥರ ರೆಸಿಪಿ ಇವತ್ತು ನಾನು ಶೇರ್ ಮಾಡೀನಿ. ನನಗೂ ಖುಷಿ ಆಯಿತು ನೀವು ಹೇಳಿದ್ದಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ರೋಜಾ ಬಿಡೋಕೆ ಕುಂತ್ಕೊಂಡಿವಿ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗುತ್ತಲ್ಲ, ಇದೇ ಥರ ಆಗುತ್ತಾ. ಈಗ ಸಮೋಸ ಮೊಸರು ಅವಲಕ್ಕಿ ರೆಡಿಯಾಗಿದೆ, ಹಸ್ಬೆಂಡ್ ಮಾಡಿದ್ದು. ನಿಜವಾಗ್ಲೂ ಹೇಳಕತ್ತೀನಿ, ಭಾಳ ಟೇಸ್ಟ್ ಆಗಿತ್ತು. ನಾನು ಚಲೋ ಆಗುತ್ತೇನಿಲ್ಲ ಅಂದ್ಕೊಂಡಿದ್ದೆ, ಬಟ್ ಭಾಳ ಸೂಪರ್ ಆಯಿತು. ಇದು ಚಟ್ನಿ ಹಾಕ್ಕೊಂಡು ತಿಂದ್ಬಿಟ್ರೆ ಅದು ಮಜಾನ ಬೇರೆ. ನೀವು ಏನಾರ ಇದು ಟ್ರೈ ಮಾಡಿಬಿಟ್ರೆ ಮತ್ತೆ ಮಾಡ್ಕೊಂಡು ತಿಂತೀರಿ. ಬಿಸಿಲಾಗ ಈ ಥರ ಮೊಸರು ಅವಲಕ್ಕಿ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್, ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತಾ. ಒಮ್ಮೆ ಟ್ರೈ ಮಾಡಿರಿ ನೀವು. ಈಗ ನೋಡಿರಿ, ಹಸ್ಬೆಂಡ್ಗೆ ಹಾಕ್ಕೊಟ್ಟಿನಿ. ಅವ್ರು ರೋಜಾ ಬಿಡೋಕೆ ಎಲ್ಲರೂ ಕುಂತ್ಕೊಂಡಾರ. ಎಲ್ಲರಿಗೂ ಇಷ್ಟ ಆಯಿತು, ಮಕ್ಳಿಗೆ ಇಷ್ಟ ಆಯಿತು, ನನಗೆ ಇಷ್ಟ ಆಯಿತು ಇದು. ಈಗ ನೋಡಿರಿ, ಸಮೋಸ ಒಳಗಲಿಂದ ತೋರಿಸ್ತಾಳೆ ಮಗಳು. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ. ಟ್ರೈ ಮಾಡಿರಿ ನೀವು.
vlog ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಇಂಥದ್ದೇ ಒಳ್ಳೆ ರೆಸಿಪಿ, ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. Okay, take care, bye.